ಯಾರು? ಆಶ್ಲೇಷ ನಕ್ಷತ್ರದವರು, ಕಟಕ ರಾಶಿಯ ಆಶ್ಲೇಷ ನಕ್ಷತ್ರದವರು. ಸರಿ, ಬನ್ನಿ, ಈಗ ಆರೋಗ್ಯ ವಿಚಾರವಾಗಿ ಹೇಗಿದೆ ಅನ್ನುವಂಥ ಮಾಹಿತಿಯನ್ನ ನಾವು ನೋಡೋದಾದ್ರೆ, ಇನ್ನು ಇವರ ಆರೋಗ್ಯದಲ್ಲಿ ಉಸಿರಾಟದ ತೊಂದರೆ ಇರ್ತದೆ. ಆಗಾಗ ಉಸಿರಾಟದ ತೊಂದರೆ, ಸ್ವಲ್ಪ ಜೋರಾಗಿ ಓಡಿದ್ರು ಅಥವಾ ಯಾವುದೋ ಒಂದು ಮಹಡಿ ಹತ್ತಿದ್ರು ಸ್ವಲ್ಪ ಉಸಿರಾಟದ ತೊಂದರೆ ಇರುತ್ತೆ, ಸ್ವಲ್ಪ ವೀಕ್ನೆಸ್ ಅನ್ನುವಂಥದ್ದು ಇರುತ್ತೆ. ಇನ್ನು ಕೆಲವೊಬ್ಬರಿಗೆ ಕೀಲು ನೋವು, ಎಲುಬು ನೋವು ಅತಿಯಾಗಿ ಕಾಡ್ತಾ ಇರ್ತದೆ. ಇನ್ನು ಕೆಲವೊಂದು ಜನರಿಗೆ ಅತಿಯಾದ ರಕ್ತಸ್ರಾವ ಮತ್ತು ಶಕ್ತಿಹೀನತೆ ಇರುವುದರ ಒಂದು ಕಂಡು ಬರ್ತಾ ಇದೆ. ಯಾಕಂದ್ರೆ ಸ್ವಲ್ಪ ಏನಾಗುತ್ತೆ, ನರ್ವಸ್ನೆಸ್ ಅನ್ನುವಂಥದ್ದು ಇರುತ್ತೆ ಮತ್ತು ಅತಿಯಾದ ಕಫ ಪಿತ್ತಗಳಂತಹ ಆರೋಗ್ಯದ ಏರುಪೇರುಗಳು ಇವರಿಗೆ ಕಂಡು ಬರ್ತದೆ. ಅಂಥದ್ದೇನು ದೊಡ್ಡ ಸಮಸ್ಯೆ ಇಲ್ಲ, ಆದರೂ ಕೂಡ ಆರೋಗ್ಯದ ವಿಚಾರದಲ್ಲಿ ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಹೋಗಬೇಡಿ, ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಿ. ಸರಿ, ಇನ್ನು ನಾಲ್ಕನೇ ಪಾಯಿಂಟ್ ಯಾವುದು? ಯಾವ ನಕ್ಷತ್ರದವರ ಒಂದು ವಧುವರರು ಈ ನಕ್ಷತ್ರದವರಿಗೆ ಸೂಟ್ ಆಗುತ್ತೆ ಅನ್ನುವಂತಹ ಕಾನ್ಸೆಪ್ಟ್ ಇರುತ್ತೆ. ಅದಕ್ಕಿಂತ ಮುಂಚೆ ಈ ವಿಡಿಯೋ ಬಹಳಷ್ಟು ನಿಮಗೆ ಉಪಯುಕ್ತವಾಗಿದೆ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ವಿಶೇಷವಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಹಳಷ್ಟು ಜನ ವಿಡಿಯೋ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡೋದನ್ನ ಮರ್ತೇ ಬಿಡ್ತಾರೆ. ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಬೇಕು. ಯಾಕಂದ್ರೆ ನೀವು ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ಮುಂದೆ ನಾವು ಹಾಕುವಂಥ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಬರುತ್ತೆ. ಕಾಯಂ ಚಂದಾದಾರರಾಗ್ಬೋದು, ಜೊತೆಗೆ ನಿರಂತರವಾಗಿ ನಮ್ಮ ಜೊತೆ ಪ್ರಯಾಣ ಮಾಡ್ಬೋದು ಅನ್ನುವಂಥ ಮಾಹಿತಿಯನ್ನು ಹೇಳ್ತಾ ಬನ್ನಿ. ಹಾಗಿದ್ರೆ ನಾಲ್ಕನೇ ಪಾಯಿಂಟು, ಈ ಕಟಕ ರಾಶಿಯ ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವರನಿಗೆ, ಹುಡುಗರಿಗೆ ಯಾವ ನಕ್ಷತ್ರದ ಸ್ತ್ರೀಯರು ಸೂಟ್ ಆಗ್ತಾರೆ, ಕನ್ಯೆಯರು ಸೂಟ್ ಆಗ್ತಾರೆ ಅಂತ ನೋಡಿದ್ರೆ ಅಶ್ವಿನಿ, ಭರಣಿ, ಕೃತಿಕಾ ಒಂದನೇ ಚರಣ ಮತ್ತು ಮೃಗಶಿರ, ಪುನರ್ವಸುದ ನಾಲ್ಕನೇ ಚರಣ ಮತ್ತು ಮಘ, ಪೂರ್ವ ಫಾಲ್ಗುಣಿ ಉತ್ತರದ ಒಂದನೇ ಚರಣ, ಹಸ್ತ, ಚಿತ್ತ, ಚಿತ್ತ ನಕ್ಷತ್ರದ ಮೊದಲ ಎರಡು ಚರಣಗಳು, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಪೂರ್ವಾಷಾಢ, ಧನಿಷ್ಠದ 3 ಮತ್ತು 4ನೇ ಚರಣ, ಶತಭಿಷ, ಪೂರ್ವ ಭಾದ್ರಪದ, ಪೂರ್ವ ಭಾದ್ರಪದದ ಮೊದಲ 3 ಚರಣಗಳು ಮತ್ತು ಉತ್ತರ ಭಾದ್ರಪದ ನಕ್ಷತ್ರದ ಕನ್ಯೆಯರು ಈ ವರನಿಗೆ ಸೂಟ್ ಆಗ್ತಾರೆ. ಹಾಗಿದ್ರೆ ಸ್ತ್ರೀಯರಿಗೆ ಅಂದ್ರೆ ಕನ್ಯೆಯರಿಗೆ ಯಾವ ನಕ್ಷತ್ರದ ವರಗಳು ಸೂಟ್ ಆಗ್ತಾರೆ ಅಂತ ನೋಡೋದಾದ್ರೆ ಅಶ್ವಿನಿ, ಭರಣಿ, ಕೃತಿಕಾ ಒಂದನೇ ಚರಣ ಮತ್ತು ಮೃಗಶಿರದ 3 ಮತ್ತು 4ನೇ ಚರಣ, ಆರಿದ್ರ ನಕ್ಷತ್ರ, ಪುನರ್ವಸು, ಪುಷ್ಯ, ಪೂರ್ವ ಫಾಲ್ಗುಣಿ ಉತ್ತರದ ಒಂದನೇ ಚರಣ, ಚಿತ್ತ, ಸ್ವಾತಿ, ವಿಶಾಖದ ನಾಲ್ಕನೇ ಚರಣ, ಅನುರಾಧ, ಜ್ಯೇಷ್ಠ, ಪೂರ್ವಾಷಾಢ, ಧನಿಷ್ಠ ಮತ್ತು ಪೂರ್ವ ಭಾದ್ರಪದದ ನಾಲ್ಕನೇ ಚರಣ ಮತ್ತು ಉತ್ತರ ಭಾದ್ರಪದದ ಈ ನಕ್ಷತ್ರದ ಒಂದು ಹುಡುಗರು ವರಗಳು ಈ ಕನ್ಯೆಯರಿಗೆ ಸೂಟ್ ಆಗ್ತಾರೆ. ಬನ್ನಿ ವೀಕ್ಷಕರೇ, ಈ ಒಂದು ಆಶ್ಲೇಷ ನಕ್ಷತ್ರದ ಸಂಪೂರ್ಣವಾಗಿರತಕ್ಕಂಥ ಗುಣ ಸ್ವಭಾವಗಳು, ಆರೋಗ್ಯ ವಿಚಾರ, ಕೆಲಸದ ವಿಚಾರ, ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿ ಆಲ್ರೆಡಿ ಕೊಟ್ಟಿದ್ದೀನಿ. ನಿಮಗೇನಾದರೂ ಪ್ರಶ್ನೆಗಳಿದ್ರೆ ಕಾಮೆಂಟ್.